ಈ ಪಿ ವಿ ಸಿ ಸಿಸ್ಟಮ್ ನಾವೇನು ಮಾಡ್ತಾ ಇದ್ವಿ, ಇದು ಇದನ್ನು ಆದಷ್ಟು ಒಂದೇ ಕಡೆ ಅಂದರೆ ಜೋಳ ಡೆವಲಪ್ ಅಂದರೆ ಬೆಳೀತಾ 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 ಆ ಜೋಳವನ್ನು ತುಳ್ಕೊಂಡು ಓಡಾಡಲಿಕ್ಕೆ ಆಗಲ್ಲ, ಗೇಟ್ ವಾಲ್ಗೆ ಅಂತಿರಬೇಕು. ನಾನು ಮಾಡಿರ್ತಕ್ಕಂಥ ಮಿಸ್ಟೇಕು, ಇದನ್ನು ಯಾರೂ ಈ ಥರ ಮಾಡೋದಕ್ಕೆ ಹೋಗಬೇಡಿ. ಒಂದು ಸೈಡು ಇಲ್ಲ ಆ ಕಾರ್ನರ್ ಆಗಲಿ ಇಲ್ಲ ಆ ಕಾರ್ನರ್ ಆಗಲಿ ಒಂದು ಸೈಡ್ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಜೋಳ ತುಳ್ಕೊಂಡು ಗೇಟ್ ವಾಲ್ ಪ್ರತಿ ಬಾರಿ ಗೇಟ್ ವಾಲ್ ತಿರೋದಕ್ಕೆ ಜುಲೈಗೆ ರೋಗ ಬರ್ತಾ ಇದ್ದು ಕೊಡಿ ತಿನ್ನುವಂಥ ಒಂದು ಹುಳುಗಳು. ಬಟ್ ಈಗ ಇದು ಪ್ರತಿ ಸೀಸನಲ್ಲೂ ಬರುವಂಥದ್ದು, ಏನೂ ಮಾಡಲಿಕ್ಕಾಗಲ್ಲ, ಔಷಧಿಯನ್ನು ಸಿಂಪಡಣೆ ಮಾಡ್ಕೊಳ್ಬೇಕಾಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Gowrish ಮಾತಾಡ್ತಾ ಇದ್ದೀನಿ. ನಾವಿವತ್ತು ಜೋಳದ ತೋಟಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಜೋಳವನ್ನು ಹಾಕಿದ ನಂತರ ಆ ರೈನ್ ಟ್ಯೂಬ್ಗಳನ್ನು ಇಲ್ಲಿ ಫಿಕ್ಸ್ ಮಾಡಿರ್ತಕ್ಕಂಥದ್ದು. ಸೊ ರೈನ್ ಟ್ಯೂಬು ನೀವು ನೋಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಕೆಲವೊಂದಿಷ್ಟು ಮಿಸ್ಟೇಕ್ಸ್ನ ನಾನು ಮಾಡಿದ್ದೀನಿ. ಏನು ಮಿಸ್ಟೇಕ್ಸ್ ಮಾಡಿದ್ದೀನಿ ಮತ್ತು ನೀವು ಏನು ಮಿಸ್ಟೇಕ್ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆದಮೇಲೆ ನೀವೀಗ ನೋಡ್ತಾ ಇರ್ತಕ್ಕಂಥದ್ದು ಈ ಒಂದು ಬೈಲು ಉದ್ದ ನೂರ ಅರವತ್ತಡಿ ಬರುತ್ತೆ ನಿಮಗೆ ಈ ಥರ ಉದ್ದ, ಮತ್ತು ಈ ಥರ ಅಗಲ ನಿಮಗೆ ನೂರಡಿ ಬರುತ್ತೆ. ಸೊ ಟೋಟಲ್ ನಿಮಗೆ ಹದಿನಾಲ್ಕೂವರೆ ಗುಂಟೆ ಬರುತ್ತೆ. ಸೊ ಒಂದು ಒಂದು ಗುಂಟೆಗೆ ನಾವೇನು ಸಾವಿರದ ಎಂಬತ್ತೊಂಬತ್ತು ಸ್ಕ್ವೇರ್ ಫೀಟ್ ಅಂತ ಕರಿತೀವಿ, ಅದರ ಒಂದು ಮೆಜರ್ಮೆಂಟ್ ಪ್ರಕಾರ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಇದಕ್ಕೆ ಎಷ್ಟು ಖರ್ಚಾಯಿತು ಏನು ಎಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಒಂದು ಸಣ್ಣ ವಿಚಾರ ಏನಪ್ಪ ಅಂದರೆ, ನಾವು ಒಂದೆರಡು ದಿನ ಬಿಸಿಲಲ್ಲಿ ಕೆಲಸ ಮಾಡೋದಕ್ಕೆ ಇಷ್ಟೊಂದು ಕಷ್ಟಪಡ್ತೀವಿ. ಸೊ ರೈತರು ವರ್ಷ ಪೂರ್ತಿ ಬಿಸಿಲು ಗಾಳಿ ಅನ್ನೋದೇ ಕೆಲಸವನ್ನು ಮಾಡ್ತಾ ಇರ್ತಾರೆ ಬಿಸಿಲಲ್ಲಿ. ಸೊ ಅಂಥವ್ರಿಗೋಸ್ಕರ ಆದರೂ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಇವತ್ತಿನ ವಿಚಾರವನ್ನು ಮತ್ತು ಇಲ್ಲಿ ಕೆಲವೊಂದಿಷ್ಟು ಅನುಭವದ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಭೂಮಿ ಎಲ್ಲ ಉಳುಮೆ ಮಾಡಿದ ನಂತರ ನಾವೇನು ರೋಟ್ರಿ ಮಾಡ್ತೀವಿ, ರೋಟ್ರಿಯನ್ನು ಹೊಡೆಸಿದ ನಂತರ ನೆಕ್ಸ್ಟ್ ಪ್ರೊಸೀಜರು ನಾವು ಜೋಳವನ್ನು ಚೆಲ್ತಕ್ಕಂಥದ್ದು. ಈ ಒಂದು ತೋಟಕ್ಕೆ ಸುಮಾರು ಒಂದು ಐವತ್ತು ಕೆ ಜಿಯಷ್ಟು ಜೋಳವನ್ನು ಚೆಲ್ಲಿದ್ದೀನಿ. ಸ್ವಲ್ಪ ತೆಳುವಾಗಿದೆ, ಒಂದೊಂದು ಕಡೆ ಸ್ವಲ್ಪ ಹೊಡಪಾಗಿ ಚೆನ್ನಾಗಿ ಬಂದಿರ್ತಕ್ಕಂಥದ್ದು ನೀವು ನೋಡ್ಬೋದು. ಮತ್ತು ಇಲ್ಲಿ ನಾನು ಏನು ಮಿಸ್ಟೇಕ್ ಮಾಡಿದೆ ಅಂತ ನಾನು ಹೇಳೋದಾದರೆ, ಫಸ್ಟ್ ಆಫ್ ಆಲು ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಇದು ಈ ಪಿ ವಿ ಸಿ ಸಿಸ್ಟಮ್ ನಾವೇನು ಮಾಡ್ತಾ ಇದ್ವಿ, ಇದು ಇದನ್ನು ಆದಷ್ಟು ಒಂದೇ ಕಡೆ ಅಂದರೆ ಜೋಳ ಡೆವಲಪ್ ಅಂದರೆ ಬೆಳೀತಾ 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 ಆ ಜೋಳವನ್ನು ತುಳ್ಕೊಂಡು ಓಡಾಡಲಿಕ್ಕೆ ಆಗಲ್ಲ ಗೇಟ್ ವಾಲ್ಗೆ ಅಂತಿರಬೇಕಾದ್ರೆ. ಸೊ ಅದಕ್ಕೋಸ್ಕರ ನೀವು ಒಂದು ಸೈಡ್ ಇಟ್ಕೊಂಡ್ಬಿಡ್ಬೇಕಾಗುತ್ತೆ. ಇದು ಫಸ್ಟು ನಾನು ಮಾಡಿರ್ತಕ್ಕಂಥ ಮಿಸ್ಟೇಕು, ಇದನ್ನು ಯಾರೂ ಈ ಥರ ಮಾಡೋದಕ್ಕೆ ಹೋಗಬೇಡಿ. ಒಂದು ಸೈಡು ಇಲ್ಲ ಆ ಕಾರ್ನರ್ ಆಗಲಿ ಇಲ್ಲ ಆ ಕಾರ್ನರ್ ಆಗಲಿ ಒಂದು ಸೈಡ್ ಇಟ್ಕೋಬೇಕಾಗುತ್ತೆ. ಯಾಕಂದರೆ ಜೋಳ ತುಳ್ಕೊಂಡು ಗೇಟ್ ವಾಲ್ ಪ್ರತಿ ಬಾರಿ ಗೇಟ್ ವಾಲ್ ತಿರೋದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು. ಎರಡನೇ ಮಿಸ್ಟೇಕು, ಇಲ್ಲಿ ಸ್ಪೇಸ್ ಈಗ ಹೊಸ ಪೈಪ್ ನೋಡ್ತಾ ಇದ್ರಿ, ಇದು ನೀವು ಇವತ್ತು ಹಾಕಿರ್ತಕ್ಕಂಥದ್ದು. ಇಲ್ಲಿ ಟೋಟಲ್ ನನಗೆ ಇಲ್ಲಿ ಏಳು ಅಡಿಗೊಂದು ಇನ್ಲೈನ್ ಹಾಕಿರ್ತಕ್ಕಂಥದ್ದು ಫಸ್ಟ್ ಹಾಕಿ. ಇದು ಈಗ ಅಂದರೆ ಇವತ್ತು ಸರಿಯಾಗಿ ನೀರು ಅಂದರೆ ಸಿಂಪಡಣೆ ಆಗ್ತಾ ಇರಲಿಲ್ಲ. ಮತ್ತು ಸಿಂಪಡಣೆ ಆದ್ರೂ ಈಗ ಸಣ್ಣ ಪ್ರ ಸಣ್ಣ ಪ್ರಮಾಣದ ಗಿಡಗಳಿರೋದ್ರಿಂದ ಸಿಂಪಡಣೆ ಆದ್ರೂ ನೆಕ್ಸ್ಟು ಗಿಡ ಬೆಳೀತಾ ಇದ್ದಂಗೆ ಅಗಲವಾಗಿ ನೀರು ಬರುವಂಥದ್ದು ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ತ್ರೀ ಬೈ ಎಲ್ಲ ಮೂರುವರೆ ಅಡಿಗೆ ಒಂದು ಪೈಪ್ ಹಾಕಿರ್ತಕ್ಕಂಥದ್ದು ನೀವು ನೋಡ್ಬೋದು. ಇದು ಮೂರುವರೆ ಅಡಿ ಬರುತ್ತೆ ನೋಡಿ. ಇದು ಮೂರುವರೆ ಅಡಿಗೆ ಒಂದೊಂದು ಪೈಪ್ ಹಾಕಿರ್ತಕ್ಕಂಥದ್ದು. ಕಾರಣ ಇಷ್ಟೇ, ಗಿಡ ಬೆಳೀತಾ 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 ನೀರು ಚೆನ್ನಾಗಿ ಸಪ್ಲೈ ಆಗಬೇಕು, ಅದಕ್ಕೋಸ್ಕರ ಆಗ್ತಾ ಇರ್ತಕ್ಕಂಥದ್ದು. ಸೊ ನೀವು ನೋಡಿ ಇಲ್ಲಿ ಯಾವ್ಯಾವ ಪೈಪ್ಗೆ ಎಷ್ಟೆಷ್ಟು ಪ್ರೈಸ್ ಆಯಿತು ಅಂತ ನಾನು ಹೇಳೋದಾದರೆ, ಫಸ್ಟು ನಾವು ಇದು ಆಲ್ರೆಡಿ ನಮ್ದು ಹಳೆ ಪೈಪ್ ಇದು, ಇದಕ್ಕೇನು ಬಂಡವಾಳ ಹಾಕಿಲ್ಲ. ಲಾಸ್ಟ್ ಟೈಮ್ ಹಾಕಿದಾಗ ಇದು ನೋ ಎ ಒನ್ ಪ್ಲಾಸ್ಟ್ ಪೈಪ್ ಇದು ಇನ್ನೂರು ಚಿಲ್ಲರೆ ಏನೋ ಬಿತ್ತು ನನಗಿದು. ಒಂದು ಕಾಲು ಇಂಚ್ ಪೈಪ್ ಹಾಕಿದ್ದು ಇರ್ತಕ್ಕಂಥದ್ದು. ಒಂದು ಕಾಲು ಇಂಚ್ ಹಾಕ್ಬೋದು ಅಥವಾ ಎರಡು ಇಂಚ್ ಪೈಪ್ ಹಾಕ್ಬೋದು. ಎರಡು ಇಂಚ್ ಪೈಪ್ ಹಾಕಂಗಿದ್ರೆ ಸಂಪ್ ನೀರಿದ್ದರೆ ಎರಡು ಇಂಚ್ ಪೈಪ್ ಹಾಕ್ಬೇಕಾಗುತ್ತೆ, ಇಲ್ಲ ಅಂದರೆ ಇದೇ ಆಗುತ್ತೆ, ತೊಂದರೆ ಏನಿಲ್ಲ. ಈ ಒಂದು ಕಾಲು ಇಂಚ್ ಪೈಪ್ಗೆ ಇಲ್ಲಿ ರಬ್ಬರ್ ಹಾಕಿರ್ತಕ್ಕಂಥದ್ದು. ಬ್ಲ್ಯಾಕ್ ರಬ್ಬರ್ ಹಾಕ್ಬೋದು ಅಥವಾ ಈಗ ಬ್ಲೂ ಕಲರ್ ಬಂದಿದೆ. ಇದು ಸ್ವಲ್ಪ ಬ್ಲ್ಯಾಕ್ ರಬ್ಬರ್ ಹಾಕೋದಕ್ಕೆ ತುಂಬ ಟೈಟ್ ಇರುತ್ತೆ, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಈಗ ಬ್ಲೂ ಕಲರ್ ಬಂದಿದೆ, ಯಾವುದನ್ನು ಬೇಕಾದ್ರೂ ನಾವು ಚೂಸ್ ಮಾಡ್ಕೊಳ್ಬೋದು. ಇಲ್ಲಿ ಎಲ್ ಟೈಪ್ ನಾವು ಇಲ್ಲಿ ಕನೆಕ್ಟರ್ನ ಹಾಕಿರ್ತಕ್ಕಂಥದ್ದು. ಇದರಿಂದ ಒಂದು ಚೂರು ಒಂದು ಪೀಸು ಒಂದು ಪ್ಲೇನ್ ಪೈಪನ್ನು ಹಾಕಿದ್ದೀವಿ. ಪ್ಲೇನ್ ಪೈಪ್ ಇಲ್ಲ ಅಂದರೆ ನಮ್ಮ ತೋಟದಲ್ಲಿ ಹಳೇದೇ ಇತ್ತು, ಕೆಲವೊಂದು ಕಡೆ ಹಳೆ ಪೈಪನ್ನು ಹಾಕಿದ್ದೀನಿ. ಇನ್ನು ಈ ನಲ್ಲಿ ಬಂದು ನಮಗೆ ಎಂಟು ರೂಪಾಯಿ ಹತ್ತು ರೂಪಾಯಿಗೆ ಸಿಗುತ್ತೆ. ಇದು ಕ್ವಾಲಿಟಿ ಚೆನ್ನಾಗಿರೋದನ್ನ ನಾವು ಹತ್ತು ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ಕೊಳ್ಬೋದು. ಇದು ಒಂದು ರೋಲ್ ಇನ್ಲೈನ್ ಬಂದು ನಮಗೆ ಟ್ವೆಂಟಿ ಎಮ್ ಎಮ್ ಇದು ಇನ್ಲೈನು. ಇದು ನಮಗೆ ಐನೂರು ರೂಪಾಯಿನ ತೊಗೊಂಡಿದ್ದಾರೆ. ಒಂದು ಕಡೆ ಐನೂರು ರೂಪಾಯಿ, ಒಂದು ಕಡೆ ಐನೂರ ಮೂವತ್ತು ರೂಪಾಯಿ ತೊಗೊಂಡಿದ್ದಾರೆ. ನೋಡಿ ವೀಕ್ಷಕರೇ, ಜೋಳವನ್ನು ಚೆಲ್ಲಬೇಕಾದ್ರೆ ಒಂದೇ ಸಮನಾಗಿ ಚೆಲ್ಲಿರ್ತಕ್ಕಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೀರು ಹಾಗೆ ಹಾಗೆ ನಾವು ಸಿಂಪಡಣೆ ಮಾಡಬೇಕಾಗುತ್ತೆ. ಒಂದೇ ಲೆವೆಲ್ಗೆ ನೀರು ಸಿಂಪಡಣೆ ಮಾಡಿದಾಗ ತುಂಬ ಚೆನ್ನಾಗಿ ಜೋಳ ಬರುತ್ತೆ. ನೋಡಿ, ಸೋಲಿಂದ ಸೋಲಿಗೆ ಒಂದು ಏಳು ಅಡಿ ಸ್ಪೇಸ್ ಇತ್ತು, ಅದರಿಂದ ತುಂಬ ಹತ್ರ ತೊಗೊಂಬಂದು ಹಾಕಿದ್ದೀನಿ. ಇವಾಗ ನೀವು ನೋಡ್ಬೋದು. ಇದು ನಾನು ಆಗಲೇ ಹೇಳ್ದಾಗೆ ಮಿಸ್ಟೇಕ್ನ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಇಲ್ಲಿ ನಾವು ಇದು ಎಂಡ್ ಅಂತ ಏನು ಬರಿತೀವಿ, ಇದು ಈ ಎಂಡ್ ಮಾಡಬೇಕಾದ್ರೆ ಇದನ್ನ ಆದಷ್ಟು ಈ ರೀತಿ ಒಂದು ಗಂಟು ಹಾಕೋದಕ್ಕೆ ಹೋಗಬೇಡಿ. ಶಿಲ್ಟ್ ಏನಾದರೂ ಬಂದರೆ ಇದನ್ನ ಮತ್ತೆ ಓಪನ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ದಾರದಲ್ಲಿ ಈ ಥರ ಫೋಲ್ಡ್ ಮಾಡಿಬಿಟ್ಟು ಕಟ್ಟಬೇಕಾಗುತ್ತೆ. ಈ ಥರ ಇಲ್ಲಿ ನೋಡ್ತಾ ಇದ್ರಲ್ಲ, ದಾರ ಅಥವಾ ಟೈನೂರಿ ಏನನ್ನ ತಗೊಂಡು ಈ ಥರ ಫೋಲ್ಡ್ ಮಾಡಿ ಕಟ್ಟಿದ್ರೆ ಯೂಸ್ ಆಗುತ್ತೆ. ಮತ್ತು ಶಿಲ್ಟು ಗಲೀಜು ಏನಾದರೂ ಹೊರಗಡೆ ತೆಗಿಬೇಕಾದ್ರೆ ವಾರಕ್ಕೊಮ್ಮೆ ಕ್ಲೀನ್ ಮಾಡಬೇಕಾದ್ರೆ ಆ ರೀತಿ ಮಾಡಿ. ನೀವೇನಾದರೂ ಗಂಟು ಹಾಕಿದ್ರೆ ಮತ್ತು ಅದು ತೆಗಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಮತ್ತೆ ಅದನ್ನ ಕಟ್ ಮಾಡಬೇಕಾಗುತ್ತೆ. ನೋಡಿ, ಇದೆಲ್ಲ ಹೊಸ ಪೈಪ್ ಇವತ್ತು ಹಾಕಿರ್ತಕ್ಕಂಥದ್ದು. ನೀವು ನೋಡ್ತಾ ಇದ್ದೀರಾ. ಈಗ ಮೂರುವರೆ ಅಡಿಗೆ ಒಂದು ಪೈಪ್ ಹಾಕಿದ್ದೀನಿ, ತುಂಬ ನೀಟಾಗಿ ಹರಿಯುತ್ತೆ. ಇನ್ನೇನು ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಕರೆಂಟು ಬಂದ್ಬಿಡುತ್ತೆ. ನೀರು ಯಾವ ಥರ ಸಿಂಪರಣೆ ಆಗುತ್ತೆ ಅನ್ನೋದನ್ನು ಸಹ ನಾನು ಇದೇ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ನೀವು ನೋಡ್ಬೋದು ಯಾವ ಥರ ಹರಿಯುತ್ತೆ ಅಂತ. ಸೊ ರೈತರು, ನಾನು ಆಗಲೇ ಹೇಳಿದೆ ನಿಮಗೆ, ಬಿಸಿಲಲ್ಲಿ ನಾವು ಒಂದೆರಡು ದಿನ ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಪಾಪ ವರ್ಷಾನುಗಟ್ಟಲೆ ಬಿಸಿಲು ಗಾಳಿ ಅಂತ ರೈತರು ಕಷ್ಟಪಟ್ಟು ಕೆಲಸ ಮಾಡ್ತಾನೆ ಇರ್ತಾರೆ.
ಸೊ ಅವ್ರಿಗೆಲ್ಲ ನಾವು ಕೃತಜ್ಞತೆಗಳನ್ನು ಹೇಳಬೇಕು. ಯಾಕಂದರೆ ಪ್ರತಿಯೊಂದು ತುತ್ತು ತಿನ್ನೋದು ಮುಂಚೆ ರೈತನನ್ನು ಸ್ಮರಣೆ ಮಾಡಬೇಕಂತ ಹೇಳ್ತಾರೆ. ಸುಮ್ಮನೆ ಹೇಳಿಲ್ಲ ಆ ಮಾತು. ಸೊ ಆ ಒಂದು ಕಾರಣದಿಂದ ನಾನು ಆಗಲೇ ಹೇಳಿದ್ನಲ್ಲ, ಇದು ಎರಡು ಇಂಚ್ ಪೈಪು ಏನು ಬಂದಿದೆ ಪಿ ವಿ ಸಿ ಪೈಪು, ಇದನ್ನು ಒಂದು ಕಡೆ ಹಾಕ್ಕೊಂಬಿಟ್ರೆ ನೋಡಿ, ಇಲ್ಲಿ ಆ ಲಾಸ್ಟ್ ಕಾರ್ನರು ಇಲ್ಲ ಆ ಲಾಸ್ಟ್ ಕಾರ್ನರ್ ಹಾಕ್ಕೊಂಬಿಟ್ರೆ ನಮಗೆ ನಿಧಾ ಒಂದು ಗೇಟ್ ವಾಲ್ ತಿರುவோದಕ್ಕೆಲ್ಲ ಅನುಕೂಲ ಆಗುತ್ತೆ. ನಾನು ಇಲ್ಲಿ ಮಿಡ್ಲಲ್ಲಿ ಹಾಕಿರೋದ್ರಿಂದ ಇಲ್ಲಿ ಮಧ್ಯೆ ಓಡಾಡ್ತಾ ಇರ್ತೀನಿ. ಇಲ್ಲಿ ಮಧ್ಯೆ ಓಡಾಡ್ದಾಗೆಲ್ಲ ಜೋಳ ತುಳ್ಕೊಂಡು ಓಡಾಡಬೇಕಾಗುತ್ತೆ, ಮತ್ತು ಅಲ್ಲಿ ಜೋಳ ಬರೋದಿಲ್ಲ. ಇದು ನಾನು ಮಾಡಿರ್ತಕ್ಕಂಥ ಮಿಸ್ಟೇಕ್ಸು. ದಯವಿಟ್ಟು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಸ್ವಲ್ಪ ಕ್ವಾಲಿಟಿ ಇರೋ ಒಂದು ಗೇಟ್ ವಾಲ್ನ ಹಾಕಿ. ಇದು ನೋಡಿ, ಕಡಿಮೆ ಕಾಸು ಅಂತ ಹೇಳ್ಬಿಟ್ಟು, ಕಾಸು ಕಡಿಮೆ ಉಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಈ ಗೇಟ್ ವಾಲ್ ಹಾಕಿದೆ. ಇದು ತಿರುவோದಕ್ಕೂ ತುಂಬ ಟೈಟ್ ಇದೆ, ಮತ್ತು ಓವರಾಗಿ ತಿರುವಿದ್ರೆ ಒಂದು ಮುರಿದೋಗ್ಬಿಡುತ್ತೆ. ಆಲ್ರೆಡಿ ಒಂದು ಮುರಿದೋಯ್ತು, ಅದರಿಂದ ಹೇಳ್ತಾ ಇದ್ದೀನಿ. ಈ ಥರದ್ದೊಂದು ಗೇಟ್ ವಾಲ್ ಸಿಸ್ಟಮ್ ಮಾಡಬೇಕಾದ್ರೆ ಒರಿಜಿನಲ್ ಆಗಿರೋದು ಹಾಕಿ, ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಸೊ ದುಡ್ಡು ಉಳಿತಾಯ ಆಗುತ್ತೆ ಅಂತ ನಂತರ ಯಾರು ಮಾಡೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಸಾಧ್ಯವಾದರೆ ಈ ರೀತಿ ಒಂದು ಪಿ ವಿ ಸಿ ಪೈಪ್ಗಳೇನು ಬರುತ್ತೆ ಇವುಗಳಿಗೆ ಚೀಲವನ್ನು ಸುತ್ತರಿ. ಬೇಸಿಗೆ ಬರ್ತಾ ಇದೆ ಅಲ್ವಾ, ಚೀಲ ಸುತ್ತೋದ್ರಿಂದ ಈ ಪೈಪು ಒಣಗೋದಿಲ್ಲ ಮತ್ತು ತುಂಬ ಲಾಂಗ್ ಲೈಫ್ ಬರುತ್ತೆ ಇದು. ಮತ್ತು ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತೆ ಏನು ಖರ್ಚು ಬರುತ್ತೆ ಅಂದರೆ, ಈಗ ಇನ್ನೊಂದು ಅಡಿ ಅಥವಾ ಇನ್ನೊಂದು ಅರ್ಧ ಅಡಿ ಬಂದಮೇಲೆ ಒಂಚೂರು ಯೂರಿಯಾ ಗೊಬ್ಬರವನ್ನು ಕೊಡಬೇಕಾಗುತ್ತೆ. ಯೂರಿಯಾ ಗೊಬ್ಬರನ ಕೊಟ್ಟರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ರೋಗ ಅನ್ನೋದಾದರೆ ಕುಡಿ ತಿಂತಕ್ಕಂಥ ಹುಳುಗಳು ಈಗ ಸ್ಟಾರ್ಟ್ ಆಗ್ತವೆ. ಇನ್ನೊಂದು ಹದಿನೈದು ದಿನದಲ್ಲಿ ಸ್ಟಾರ್ಟ್ ಆಗ್ತವೆ. ಆಗ ಒಂದು ಕೋಟ ಔಷಧಿಯನ್ನು ಹೊಡಿಬೇಕಾಗುತ್ತೆ. ಸಾಕು, ಒಂದು ಕೋಟ ಔಷಧಿ ಹೊಡ್ಕೊಂಡ್ರೆ ಸಾಕು. ಅದಾದ ನಂತರ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ನಾವು ಕಟಾವು ಮಾಡಬಾರ್ದು. ಅದ್ರ ವ್ಯಾಲಿಡಿಟಿ ಅಷ್ಟು ದಿನ ಇರುತ್ತೆ ಕೆಲವೊಂದು ಔಷಧಿಗಳ ವ್ಯಾಲಿಡಿಟಿ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಆ್ಯಕ್ಚುಲಿ ಇದು ಜೋಳ ತುಂಬ ಒತ್ತಾಗಿ ಬರುತ್ತೆ, ಬಟ್ ರೋಟ್ರಿ ಹಾಕಿರೋದ್ರಿಂದ ತುಂಬ ಭೂಮಿ ಒಳಗಡೆ ಹೊರಟೋಗ್ಬಿಟ್ಟಿದೆ. ಸೊ ಆ ಒಂದು ಕಾರಣದಿಂದ ಒಂದೊಂದು ಬಂದಿದೆ, ಒಂದೊಂದು ಬರ್ತಾ ಇದೆ. ಸೊ ನೀವು ಕೇಳ್ಬೋದು, ಏನು ಐವತ್ತು ಕೆ ಜಿಗೆ ಇಷ್ಟೇನಾ ಅಂತ. ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಬೇಕು. ಇನ್ನೊಂದು ಎರಡು ಮೂರು ದಿನದಲ್ಲಿ ಬರುವಂಥ ಒಂದು ಚಾನ್ಸಸ್ ಇದೆ. ಅದಕ್ಕೆ ನೀರೆಲ್ಲ ಚೆನ್ನಾಗಿ ಬಿಡ್ತಾ ಇದ್ದೀನಿ. ಮತ್ತು ಇದು ಇನ್ನೊಂದು, ನಾವೀಗ ಇದೇನು ಲೆಂತ್ ತೊಗೊಂಬಂದಿದ್ವಿ ಇನ್ಲೈನು, ಸಾರಿ ಇದು ರೈನ್ ಟ್ಯೂಬು. ಈ ಒಂದು ರೈನ್ ಟ್ಯೂಬು ಸಂಪಿದ್ರೆ ಓಕೆ, ಸಂಪಿಲ್ಲ ಅಂದರೆ ತುಂಬ ಲಾಂಗ್ ತೊಗೊಂಬರೋಕೆ ಹೋಗಬೇಡಿ. ಯಾಕಂದರೆ ಲಾಂಗ್ ಇದ್ದಾಗ ಸಪ್ಲೈ ಕಡಿಮೆ ಆಗ್ಬಿಡುತ್ತೆ. ನೋಡಿ, ಈ ಕಡೆ ಅಂಚುಗಳಲ್ಲಿ ಸರಿಯಾಗಿ ನೀರೇ ಸಿಂಪಡಣೆ ಆಗಿಲ್ಲ, ನೀವು ನೋಡ್ಬೋದು ಇಲ್ಲಿ ಮೊಳಕೆನೇ ಬಂದಿಲ್ಲ ಜೋಳ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಹತ್ತತ್ರ ಇದು ಒಂದು ನೂರು ಅಡಿಯೇನೋ ಬರುತ್ತೆ ಇದು, ಇಷ್ಟೊಂದು ಲಾಂಗ್ ಬೇಡ ಅನಿಸುತ್ತೆ ನನ್ನ ಎಕ್ಸ್ಪೀರಿಯೆನ್ಸು. ಸೊ ನೀವು ಎಷ್ಟೆಷ್ಟು ಅಡಿಗೆ ಹಾಕಿದ್ದೀರಾ comment ಮಾಡಿ.
ನೋಡಿ, ಲೈಟಾಗಿ ಶಿಲ್ಟ್ ಬರುತ್ತೆ ನಮ್ಮದ್ರಲ್ಲಿ. ಸೊ ಆ ಒಂದು ಕಾರಣದಿಂದ ಪ್ರತಿ ಎರಡು ದಿನಕ್ಕೊಂದ್ಸಲ ಇದನ್ನು ತೆಗೆದು, ಎಂಡ್ ಕ್ಯಾಪ್ನ ತೆಗೆದು ನೀರು ಮತ್ತು ಶಿಲ್ಟು ಗಲೀಜು ಏನಿರುತ್ತೆ ಅದೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೊ ಇದನ್ನು ಪ್ರತಿನಿತ್ಯ ಮಾಡಿದ್ರೆ ಒಳ್ಳೇದು, ಅಥವಾ ಎರಡು ದಿನಕ್ಕೆ ವಾರಕ್ಕೊಂದು ಎರಡು ಸಲ ಆದರೂ ಮಾಡಿದ್ರೆ ಇನ್ಲೈನೇ ಆಗಲಿ ಅಥವಾ ಏನು ಈಗ ನೀವು ನೋಡ್ತಾ ಇದ್ರಲ್ವ ಇದು ಇನ್ಲೈನು, ಅದು ರೈನ್ ಪೈಪು, ಅದು ಸ್ವಲ್ಪ ದಿನ ಬಾಳಿಕೆ ಬರುತ್ತೆ, ಇದು ಅಷ್ಟೇ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ನಾವು ಏನು ಮೇಂಟೆನೆನ್ಸ್ ಮಾಡದೇ ಇದ್ದಾಗ ಲೈಫ್ ಲಾಂಗ್ ಅದು ಬಾಳಿಕೆ ಬರ್ತಕ್ಕಂಥದ್ದು ಕಡಿಮೆ ಇರುತ್ತೆ. ಸೊ ಆ ಒಂದು ಕಾರಣದಿಂದ ನೋಡಿ, ಏನೇ ಗಲೀಜಿದ್ರು ಇದರಲ್ಲೆಲ್ಲ ನೀಟಾಗಿ ಕಿತ್ಕೊಂಡು ಬಂದ್ಬಿಡುತ್ತೆ. ಇದು ಆ್ಯಕ್ಚುಲಿ ನೀವು ಕೇಳ್ಬೋದು, ಏನು ಇಷ್ಟು ಎತ್ತರ ಎಲ್ಬೋ ಹಾಕಿ ಇಷ್ಟುದ್ದ ನೀವು ಬಿಡುವಂಥ ಅವಶ್ಯಕತೆ ಇಲ್ಲ ಅಂತ. ಆ್ಯಕ್ಚುಲಿ ಇದು ಬೇರೆ ಒಂದು ತೋಟಕ್ಕೆ ಬಳಕೆ ಮಾಡಿರ್ತಕ್ಕಂಥ P V C pipe. So ಅಲ್ಲಿಂದ ಇದನ್ನ ತೊಗೊಂಬಂದು ಇಲ್ಲಿ ಹಾಕಿರೋದು. ಅದರಿಂದ ಇದನ್ನೇನು ಕಟ್ ಮಾಡೋದಕ್ಕೆ ಹೋಗಲಿಲ್ಲ, ಇದ್ದರೆ ಇರಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಇದಕ್ಕೆ ಉಳುಮೆ ಮಾಡೋದಕ್ಕೆ ಫಸ್ಟ್ ಉಳುಮೆ ಮಾಡಿದ್ದು ಐದು ಕಾರಲ್ಲಿ, ಅದಾದ ನಂತರ ಐದು ಕಾರಲ್ಲಿ ಎರಡು ಸೋಲು ಹಾಕ್ಸಿರ್ತಕ್ಕಂಥದ್ದು, ಅದಾದಮೇಲೆ ರೋಟ್ರಿನ ಹೊಡ್ಸಿರ್ತಕ್ಕಂಥದ್ದು, ಅದಾದಮೇಲೆ ಜೋಳವನ್ನು ಚೆಲ್ಲಿ ಮತ್ತೆ ರೋಟ್ರಿನ ಹೊಡ್ಸಿದ್ದೀನಿ. ಕಾರಣ ಭೂಮಿ ಒಳಗಡೆ ಜೋಳ ಹೋಗಲಿ ಅನ್ನೋ ಒಂದು ಕಾರಣದಿಂದ. ಹತ್ತತ್ರ ಒಂದು ಎಂಟು ದಿನ ಆಯಿತು, ಇನ್ನೂ ಬರಬೇಕಾಗಿತ್ತು. ಆ್ಯಕ್ಚುಲಿ ಅದು ಒಳಗಡೆ ಹೊರಟೋಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಇನ್ನೂ ಬಂದಿಲ್ಲ ಒಂದೊಂದು. ನೆಕ್ಸ್ಟ್ ವೀಕು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ವೀಡಿಯೋ ಮಾಡ್ತೀನಿ, ನೀವು ಅದರಲ್ಲಿ ನೋಡ್ಬೋದು. ಸೊ ನೀವೇನಾದರೂ Krushi Madhyama ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಯಾವುದು ಲಾಭ ಯಾವುದು ನಷ್ಟ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕೃಷಿಯಲ್ಲಿ. ನಾವು ಕೇವಲ ಲಾಭ ಬರ್ತಕ್ಕಂಥ ಒಂದು ಕ್ರಾಪ್ನೇ ನೋಡ್ಕೊಂಡಿದ್ರೆ ಆಗಲ್ಲ, ಕೃಷಿಯಲ್ಲಿ ಏನು ಮಾಡಿದ್ರೆ ನಷ್ಟ ಆಗುತ್ತೆ ಅನ್ನೋದು ಸಹ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು ನಾನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವೀಡಿಯೋಗಳಲ್ಲಿ ನಾನು ಕೃಷಿಗೆ ಸಂಬಂಧಪಟ್ಟಂತೆ ಮತ್ತು ನಮ್ಮ ಹಿಪ್ಪನೇರಳೆಗೆ ಸಂಬಂಧಪಟ್ಟಂತೆ ಏನೇನೆಲ್ಲ ಮೇಜರ್ ರೋಗಗಳು ಬರ್ತಾ ಇದ್ದಾವೆ ಅನ್ನೋದನ್ನು ಸಹ ನಾನು ತಿಳಿಸ್ಕೊಟ್ಟಿದ್ದೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಹೊತ್ತಾಗಿ ಬಂದಿದೆ ನೋಡಿ. ಇದು ಪ್ರತಿ ಸೀಸನಲ್ಲೂ ಮುಂಚೆ ಜೂನ್ ಜುಲೈಗೆ ರೋಗ ಬರ್ತಾ ಇದ್ದು, ಕೊಡಿ ತಿನ್ನುವಂಥ ಒಂದು ಹುಳುಗಳು. ಬಟ್ ಈಗ ಇದು ಪ್ರತಿ ಸೀಸನಲ್ಲೂ ಬರುವಂಥದ್ದು, ಏನೂ ಮಾಡಲಿಕ್ಕಾಗಲ್ಲ, ಔಷಧಿಯನ್ನು ಸಿಂಪಡಣೆ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಪ್ರೆಷರು ಕಡಿಮೆ ಆಗುತ್ತೆ. ಯಾಕೆ ಪ್ರೆಷರ್ ಕಡಿಮೆ ಆಗುತ್ತೆ ಅಂದರೆ ಇವತ್ತು ಅದನ್ನು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಾನು ಇಲ್ಲಿಂದ ಇಲ್ಲಿಗೆ ಎಷ್ಟಿದು ಒಂದು ಎಂಬತ್ತಡಿ ಅನ್ನೋ ಬರುತ್ತೆ. ಈ ಎಂಬತ್ತಡಿಗೆ ಏಳು ಅಡಿಗೆ ಒಂದೊಂದು ಪೈಪ್ ಹಾಕಿದ್ದೆ, ಈಗ ಡಬಲ್ ಆಗಿದೆ. ಈಗ ಮೂರುವರೆ ಅಡಿಗೆ ಒಂದು ಪೈಪ್ ಹಾಕಿದ್ದೀನಲ್ವಾ, ಪ್ರೆಷರ್ ಕಡಿಮೆ ಆಗುತ್ತೆ. ಪ್ರೆಷರ್ ಕಡಿಮೆ ಆದರೂ ಪರವಾಗಿಲ್ಲ, ಅಂತರ ಕಡಿಮೆ ಇರೋದ್ರಿಂದ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಮೂರುವರೆ ಅಡಿ ಬರುತ್ತೆ. ಮ್ಯಾಕ್ಸಿಮಮ್ ಅಂದರೂ ನನಗೆ ಎರಡು ಎರಡೂವರೆ ಅಡಿ ಇದು ಆ ಕಡೆ ಈ ಕಡೆ ನೆಂದೇ ನೆನೆಯುತ್ತೆ. ಮತ್ತು ಸೇಮ್ ಇದು ಈ ಕಡೆ ನೆಂದಾಗ ಕವರ್ ಆಗುತ್ತೆ, ಎರಡೂ ಅಷ್ಟೇ, ಸ್ಪೇಸ್ ನಿಲ್ಲಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅವಾಗ. ಸೊ ಆ ಒಂದು ಕಾರಣದಿಂದ ಹತ್ರ ಹತ್ರ ಹಾಕಿರ್ತಕ್ಕಂಥದ್ದು. ಮತ್ತು ಈ ರೈನ್ ಟ್ಯೂಬ್ಗಳಿಗೆ ಮೇಜರ್ ಸಮಸ್ಯೆ ಏನಪ್ಪ ಅಂದರೆ ಇಲಿಗಳ ಕಾಟ ಏನಾದರೂ ಇದ್ದರೆ ಇಲಿಗಳೆಲ್ಲ ತಿಂದ್ಬಿಡ್ತವೆ ಈ ಪೈಪ್ಗಳನ್ನು. ಸೊ ಅದಕ್ಕೋಸ್ಕರ ಮಣ್ಣಿನ ಮಡಕೆಗಳೇನಾದರೂ ಇದ್ದರೆ ಅಥವಾ ಪ್ಲಾಸ್ಟಿಕ್ ವೇಸ್ಟ್ ಏನಾದರೂ ಇದ್ದರೆ ಅಲ್ಲಲ್ಲಲ್ಲಿ ನಿಮ್ಮ ತೋಟದ ಸುತ್ತಲೂ ನೀರನ್ನು ಇಡಿ. ಇಲಿಗಳು ಆ ಒಂದು ಪೈಪ್ಗಳಲ್ಲಿ ನೀರನ್ನು ಕುಡಿಲಿಕ್ಕೆ ಬರುವಂಥದ್ದು. ಸೊ ಆಗ ಪೈಪ್ಗಳನ್ನೆಲ್ಲ ತಿಂದಾಕ್ಬಿಡ್ತವೆ.
ನೋಡಿ, ಒಂದೊಂದು ಕಡೆ ಒತ್ತಾಗಿದೆ, ಒಂದೊಂದು ಕಡೆ ತೆಳುವಾಗಿದೆ, ಇರಲಿ. ಈಗ ಸಮ್ಮರ್ ಇನ್ನೇನು ಬರುವಂಥದ್ದು. ಸೊ ಈಗ ನೀರಿನ ಅಭಾವ ಯಥೇಚ್ಛವಾಗಿ ಕಾಡ್ತಕ್ಕಂಥದ್ದು. ಸೊ ನೀರಿಗೆ ಯಾವುದು, ನಿಮ್ಮ ನೀರಿಗೆ ಯಾವುದು ಬೆಳೆ ಅಡ್ಜಸ್ಟ್ ಆಗುತ್ತೆ ಅದನ್ನು ನೋಡಿಕೊಂಡು ಬೆಳೆಯನ್ನು ಮಾಡಿ. ಯಾಕೆಂದರೆ ಯಾರೋ ಏನೋ ಬೆಳೆ ಬೆಳೀತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀವು ಅದನ್ನೇ ಬೆಳೆದು ನೀರಿನ ಸಮಸ್ಯೆಗೆ ಸಿಕ್ಕಾಕೊಳ್ಳೋದಕ್ಕೆ ಹೋಗ್ಬೇಡಿ. ನಮಗೆ ಎಷ್ಟು ನೀರು ಬರುತ್ತೋ ಅದ್ರ ಮೇಲೆ ನಾವು ಒಂದು ಕ್ರಾಪನ್ನು ಡಿಸೈಡ್ ಮಾಡಬೇಕಾಗುತ್ತೆ, ಯಾವ ಬೆಳೆ ಇಟ್ಟರೆ ಚೆನ್ನಾಗಿರುತ್ತೆ ಅಂತ. ಸೊ ಕಡಿಮೆ ನೀರಿದ್ದವರು ಕಡಿಮೆ ನೀರಿನ ಒಂದು ಬೆಳೆಗಳು ಯಾವಿರುತ್ತೋ ಅವು ಒಂದು ಬೆಳೆಗಳನ್ನು ಬೆಳೆದ್ರೆ ಸೂಕ್ತ. ಈ ಒಂದು ಎರಡು ಸೀಸನ್ ಎರಡು ಸೀಸನ್ ಅಂದರೆ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಮುಂಗಾರು ಆರಂಭ ಆಗೋ ತನಕ ಅಂತಂದ್ರೆ ನಿಮಗೆ ಏಪ್ರಿಲ್ ಇಲ್ಲ ಮೇವರೆಗೂ ನಿಮಗೆ ಈ ಒಂದು ಸಮಸ್ಯೆ ಇರುತ್ತೆ. ಏಪ್ರಿಲ್ ಇಲ್ಲ ಮೇ ಜೂನ್ಗೆ ಮಳೆ ಬರುವಂಥದ್ದು. ಸೊ ಅಲ್ಲಿ ತನಕ ನೀವು ಈ ಮೂರ್ನಾಲ್ಕು ತಿಂಗಳ ಕಾಲ ಯಾವ ಬೆಳೆ ಬೆಳೆದ್ರೆ ಕಡಿಮೆ ನೀರಲ್ಲಿ ಉತ್ತಮ ಅನ್ನೋದನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಯಾರೋ ಏನೋ ಬೆಳೆದ್ರು ಅಂತ ನಾವು ಬೆಳೀಲಿಕ್ಕಾಗಲ್ಲ. ಸೊ ಮತ್ತೆ ಇನ್ನೊಂದು ಸಣ್ಣ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಈ ಇನ್ಲೈನ್ ಏನಾದರೂ ಸಾರಿ ಈ ರೈನ್ ಟ್ಯೂಬ್ ಏನಾದರೂ ಅಲ್ಲಲ್ಲಿ ತೂತು ಬಿದ್ದರೆ ಕಟ್ಟಾದರೆ ಮ್ಯಾಕ್ಸಿಮಮ್ ಅಂದರೆ ಒಂದು ಲೈನ್ಗೆ ಒಂದು ಎರಡು ಕಡೆ ಹಾಕಿದ್ರೆ ಜೈಂಟು ಕನೆಕ್ಟರ್ ಅಂತ ನಾವೇನು ಕರಿತೀವಿ, ನೀರು ಸಪ್ಲೈ ಆಗುತ್ತೆ. ಮೂರ್ನಾಲ್ಕು ಹಾಕಿದ್ರೆ ನೀರು ಸಪ್ಲೈ ಕಡಿಮೆ ಆಗಿಬಿಡುತ್ತೆ. ಮತ್ತು ಲೆಂತ್ ಇದ್ದಾಗೂ ಅಷ್ಟೇ, ಒಂದು ಸಪ್ಲೈ ಸಪ್ಲೈ ಚೆನ್ನಾಗಿ ಬರಿಲ್ಲ ಅಂದರೆ ಸ್ಪ್ರೇ ಚೆನ್ನಾಗಿ ಬರೋದಿಲ್ಲ. ಸೊ ಆದಷ್ಟು ಜೈಂಟ್ಗಳನ್ನು ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ. ಜಾಸ್ತಿ ಏನೋ ತಿಂದು ಹಾಕಿದ್ರೆ ನೋಡಿ ಅಲ್ಲಿ ಬಿಸಾಕಿದ್ದೀನಿ ನೋಡಿ, ಆ ಥರ ಆಗ್ಬಿಡುತ್ತೆ. ಆ ಥರ ಸೈಡ್ಗೆ ಬಿಸಾಕ್ಬಿಡಿ, ಏನೂ ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರತಕ್ಕಂಥದ್ದು, ಇನ್ಲೈನು ಇದು ರೈನ್ ಟ್ಯೂಬನ್ನು ಎಳ್ಕೋಬೇಕಾದ್ರೆ ಹಾಕ್ಬೇಕಾದ್ರೂ ಅಷ್ಟೇ ನಿಧಾನವಾಗಿ ಹಾಕಿ. ಕಡ್ಡಿಯನ್ನು ಕುಚ್ಕೊಂಡ್ರು ಸ್ವಲ್ಪ ಚುಚ್ಚಿದ್ರು ಸಾಕು, ಹೊರಟೋಗುತ್ತೆ. ಇನ್ನು ಈ ವಾಷರು ನನಗೆ ಒಂದು ರೂಪಾಯಿ ಬಿದ್ದಿರ್ತಕ್ಕಂಥದ್ದು. ಈ ಕನೆಕ್ಟ್ರು ಅಷ್ಟೇ, ಇದು ಎಲ್ ಟೈಪ್ ಕನೆಕ್ಟ್ರ್ ಅಂತ ನಾವೇನು ಕರಿತೀವಿ, ಇದು ನನಗೆ ಒಂದು ರೂಪಾಯಿಗೆ ಸಿಕ್ಕಿರ್ತಕ್ಕಂಥದ್ದು. ಇದು ಪ್ಲೇನ್ ಪೈಪ್ ಆಲ್ರೆಡಿ ಇತ್ತು, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಕೆಲವು ಕಡೆ ಸಾಲದಿದ್ದಕ್ಕೆ ಇನ್ಲೈನ್ ಪೈಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ನನಗೆ ಎಂಟು ರೂಪಾಯಿ ಮತ್ತು ಹತ್ತು ರೂಪಾಯಿ ಬಿದ್ದಿರ್ತಕ್ಕಂಥದ್ದು. ಎಂಟು ರೂಪಾಯಿಗೆ ಒಂದಷ್ಟು ತಂದಿದ್ದೆ, ಸಾಲದಿಲ್ಲ ಅಂತ ಒಂದಷ್ಟು ಹತ್ತು ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೀನಿ. ಇನ್ನು ಇದು ನನಗೆ ಮುನ್ನೂರು ಮೀಟ್ರ್ ಅಂತ ಹೇಳಿದ್ದಾರೆ, ಬಟ್ ಮುನ್ನೂರು ಮೀಟ್ರ್ ಇದು ಬಂದಿಲ್ಲ. ಇದು ಆ್ಯಕ್ಚುಲಿ ಮುನ್ನೂರು ಮೀಟ್ರ್ ಬಂದಿಲ್ಲ. ಇದು ಲೆಕ್ಕ ಹಾಕಬೇಕು, ಒಂದು ಇನ್ನೂರ ಎಂಬತ್ತು ಮೀಟ್ರ್ ಬಂದಿರ್ಬೋದೇನೋ ಅನಿಸುತ್ತೆ. ಮುನ್ನೂರು ಮೀಟ್ರ್ ಬಂದಿಲ್ಲ ಇದು. ನೋಡಿ, ಇಲ್ಲಿ ಇನ್ನೂ ಒಂದಷ್ಟು ಮಿಸ್ಟೇಕ್ಸ್ನ ಮಾಡಿದ್ದೀನಿ ಸ್ನೇಹಿತರೆ. ನೀವೀಗ ಏನು ನೋಡ್ತಾ ಇದ್ರೆ, ಈಗ ಇದು ಈಗ ಆಲ್ರೆಡಿ ಒಂದು ತೋಟದಲ್ಲಿ ಇರ್ತಕ್ಕಂಥ ಪೈಪ್ನ ತೊಗೊಂಬಂದಿರೋದ್ರಿಂದ ಇದನ್ನು ತೆಗೆದಿಲ್ಲ. ಇದನ್ನು ತೆಗೆದೇ ಇರೋ ಕಾರಣ ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಮಡ್ತು ಬೀಳುತ್ತೆ, ಅಂದರೆ ಮಡ್ಚ್ಕೊಂಬಿಡುತ್ತೆ. ಈ ಮಡ್ಚ್ಕೊಂಡಾಗ ಏನಾಗುತ್ತೆ, ನೀರು ಸರಿಯಾಗಿ ಸಪ್ಲೈ ಆಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ಈ ಥರ ಹಾಕೋದಕ್ಕೆ ಹೋಗ್ಬೇಡಿ, ಸ್ಟ್ರೈಟ್ ಇರಬೇಕು. ಸೊ ಸ್ಟ್ರೈಟ್ ಆಗಿದ್ದಾಗ ನೀರು ಸಪ್ಲೈ ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ, ಇದನ್ನು ತೆಗೆದು ಇಲ್ಲಿ ಹೊಸದೊಂದು ವಾಷರ್ ಹಾಕ್ಬಿಟ್ಟು ಡೈರೆಕ್ಟ್ ಇದನ್ನು ಈ ಎಲ್ಲ ಕನೆಕ್ಟರ್ನ ಡೈರೆಕ್ಟ್ ಕುಚ್ಚಬೇಕಾಗುತ್ತೆ. ನಾವು ಈ ಥರ ಹಾಕಿದಾಗ ಇಲ್ಲಿ ಮೊಡ್ತು ಬೀಳುತ್ತೆ, ನೀರು ಸಪ್ಲೈ ಕಡಿಮೆ ಆಗುತ್ತೆ ಮತ್ತು ಲಾಂಗ್ ಅದು ನೀರು ತಳ್ಳಲ್ಲ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ಈ ಮಿಸ್ಟೇಕ್ನು ಸಹ ಮಾಡೋದಕ್ಕೆ ಹೋಗಬೇಡಿ. ಈ ಥರ ಇದ್ದರೆ ಇದನ್ನು ಫಸ್ಟ್ ತೆಗೆದು ಇದನ್ನು ಡೈರೆಕ್ಟ್ ಇಲ್ಲಿಗೆ ಕುಚ್ಚಿಬಿಡಿ. ಬೇಕಾದರೆ ನೀವು comment ಮಾಡಿ, ನಾನು ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ. ಹತ್ರ ಹಾಕಿರ್ತಕ್ಕಂಥ ಇಂಟೆನ್ಷನ್ ಇಷ್ಟೇ, ನಮ್ಮದು ಸಂಪಿಲ್ಲ, ಆ ಒಂದು ಕಾರಣದಿಂದ. ಸಂಪಿದ್ರೆ ಮ್ಯಾಕ್ಸಿಮಮ್ ನಿಮಗೆ ಫೋರ್ ಫೀಟ್ ಫೈವ್ ಫೀಟ್ವರೆಗೂ ಅದು ಸ್ಪ್ರೇ ಆಗುತ್ತೆ, ಕೆಳಗಡೆನೇ ಹರಳ್ಕೊಂಡು ಹೋಗುತ್ತೆ, ತೊಂದರೆ ಇಲ್ಲ. ಬಟ್ ಸಂಪಿಲ್ಲ ಅಂದಾಗ ಏನಾಗುತ್ತೆ ಅಂದರೆ ಸ್ಪ್ರೇ ಅಗಲ ಕಡಿಮೆ ಆಗುತ್ತೆ, ಎಲ್ಲಿರುತ್ತೋ ಅಷ್ಟರಲ್ಲೇ ಇರುತ್ತೆ ನೀರು, ಜಾಸ್ತಿ ಸ್ಪ್ರೆಡ್ ಆಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ಪ್ರೆಷರು ಕಡಿಮೆ ಇರುತ್ತೆ. ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು ಆದಷ್ಟು ಫೋರ್ ಬೈ ಫೋರ್ ಮಾಡ್ಕೊಂಡ್ರೆ ಬೆಟರ್ ಅಂತ ನನ್ನ ಒಂದು ಎಕ್ಸ್ಪೀರಿಯೆನ್ಸು. ನಾನಿಲ್ಲಿ ಆಲ್ರೆಡಿ ಹೋಲ್ ಇರೋದ್ರಿಂದ ಮೂರುವರೆಗೆ ಮೂರುವರೆ ಅಡಿಗೆ ನಾನು ಕುಚ್ಚಿರ್ತಕ್ಕಂಥದ್ದು ಇನ್ಲೈನ್ನ, ಮತ್ತು ಇನ್ಲೈನಿಂದ ಮತ್ತೆ ರೈನ್ ಟ್ಯೂಬನ್ನು ಕನೆಕ್ಟ್ ಮಾಡಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಲ್ವ. ಇದು ನೋಡಿ, ಇದು ಇಪ್ಪನೇರಳೆ ಪೈಪ್, ಇದು ಅಲ್ಲಿಂದ ತೊಗೊಂಬಂದು ಹಾಕಿರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇದ್ದೀನಿ, ಜಾಸ್ತಿ ಅಗಲ ಹಾಕೋದಕ್ಕೆ ಹೋಗ್ಬಿಡಿ. ಅಗಲ ಹಾಕಿದ್ರೆ ನೀರು ಒಳಗಡೆನೇ ಸಪ್ಲೈ ಆಗೋದು ತುಂಬ ಕಡಿಮೆ ಆಗಿಬಿಡುತ್ತೆ. ಹತ್ತತ್ರ ಇದ್ದಾಗ ಜೋಳ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಇದು ತೋಟದ ಒಂದು ಖರ್ಚು ವೆಚ್ಚಗಳನ್ನ ನಾವು ನೋಡೋದಾದರೆ ಲಾಸ್ಟಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಹೇಳ್ತೀನಿ ಯಾವ್ಯಾವುದಕ್ಕೆ ಇಷ್ಟಿಷ್ಟು ಖರ್ಚು ಬಂತು ಅಂತ. ಅದನ್ನು ಅಪ್ರಾಕ್ಸಿಮೇಟ್ ನೀವು ಒಂದು ಎಕರೆಗೆ ನೀವು ಕನ್ವರ್ಟ್ ಮಾಡ್ಕೊಳ್ಬೋದು. ಇದು ಹಾಕಿರ್ತಕ್ಕಂಥ ಇಂಟೆನ್ಷನ್ನು ದನ ಕರುಗಳಿಗೆ ಮೇವಿನ ಒಂದು ಅಭಾವ ಇರೋದ್ರಿಂದ ಹಾಕಿರ್ತಕ್ಕಂಥದ್ದು. ಸೊ ಇದನ್ನು ಮಾರಾಟ ಮಾಡೋದಿಲ್ಲ. ನೀವು ಕನ್ವರ್ಟ್ ಮಾಡಬೇಕು, ನಿಮ್ಮ ಜಮೀನು ಎಷ್ಟಿದೆ ಅನ್ನೋದನ್ನು ನೀವು ತಿಳ್ಕೊಬೇಕಾದ್ರೆ ಜಸ್ಟ್ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ಉದ್ದ ಎಷ್ಟಿದೆ ಮತ್ತು ಅಗಲ ಎಷ್ಟಿದೆ ಅಂತ. ಅದನ್ನು ಈಕ್ವಲ್ ಮಾಡಿ ಅದರಲ್ಲಿ ಡಿವೈಡ್ ಮಾಡಿ ಸಾವಿರದ ಎಂಬತ್ತೊಂಬತ್ತು ಸ್ಕ್ವೇರ್ ಫೀಟ್ಗೆ ಒಂದು ಗುಂಟೆ ಅಂತ ನಾವು ಕರಿತೀವಿ ಅಂಕಿಅಂಶಗಳ ಪ್ರಕಾರ. ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಸೊ ಅದ್ರ ಬೇಸಿಸ್ ಮೇಲೆ ನೀವು ಕನ್ವರ್ಟ್ ಮಾಡ್ಕೊಳ್ಬೋದು. ಇದು ನಮಗೆ ಹದಿನಾಲ್ಕೂವರೆ ಗುಂಟೆ ಕಾಣಿಸ್ತಾ ಇದೆ ನೋಡಿ, ಇದು ಹದಿನಾಲ್ಕೂವರೆ ಗುಂಟೆ ನಮಗೆ ಇಲ್ಲಿ ಶೋ ಆಗ್ತಾ ಇರ್ತಕ್ಕಂಥದ್ದು. ವಿಡಿಯೋ ಕೊನೆಯಲ್ಲಿ ನಾನು ಒಂದಷ್ಟು ಟಿಪ್ಸನ್ನು ಕೊಡ್ತೀನಿ, ಮಿಸ್ ಮಾಡ್ಕೊಳ್ಬೇಡಿ. ನೀವೇನಾದರೂ ಹೊಸದಾಗಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ರೈತರಾಗಿದ್ದರೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಜೋಳದ ವಿಚಾರಕ್ಕೆ ಬರೋದಾದರೆ ಜೋಳ ನನಗೆ ಇಪ್ಪತ್ತ ಏಳು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಬಿತ್ತು ಒಂದು ಕೆ ಜಿ. ಸೊ ನಿಮ್ಮ ಭಾಗದಲ್ಲಿ ಒಂದು ಕೆ ಜಿ ಜೋಳ ಎಷ್ಟಿದೆ comment ಸೆಕ್ಷನಲ್ಲಿ comment ಮಾಡಿ. ನೋಡಿ, ಕರೆಂಟ್ ಬಂದಿದೆ, ಈಗ ಗೇಟ್ ವಾಲ್ ಆನ್ ಮಾಡಿದ್ದೀನಿ. ಪ್ರೆಷರ್ ಯಾಕೆ ಕಡಿಮೆ ಆಯಿತು ಅಂದರೆ ನಾನು ನಿಮ್ಗೆ ಆಗಲೇ ಹೇಳ್ದೆ, ಪೈಪ್ಗಳು ಒಂದು ರೈನ್ ಪೈಪು ನಾಲ್ಕು ಲೈನ್ ಎಕ್ಸ್ಟ್ರಾ ಬಿದ್ದಿದೆ. ಸೊ ಅದರಿಂದ ಪ್ರೆಷರ್ ಕಡಿಮೆ ಆಗಿರ್ತಕ್ಕಂಥದ್ದು. ಬಟ್ ಈಗ ಪ್ರತಿಯೊಂದು ಸಹ ನೀಟಾಗಿ ಹರಿಯುತ್ತೆ. ಇದು ಯಾವ ಥರ ಹರಿದಿರುತ್ತೆ ನೀರು ಅನ್ನೋದನ್ನು ನೆಕ್ಸ್ಟ್ ಬೇಕಾದರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬೇಕಾದರೆ. ನೋಡಿ, ಕಂಪ್ಲೀಟ್ ಎಲ್ಲ ಕವರ್ ಆಗುತ್ತೆ. ಬಿಸಿಲು ಜಾಸ್ತಿ ಇರೋದಕ್ಕೆ ನೀರು ಸ್ಪ್ರೇ ಆಗ್ತಾ ಇರೋದು ನಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ.